Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಅರಿಶಿನ ಅರಿಶಿನ ಎಲೆದು ಒಂದು ಹೊಸ ನಮೂನಿ ಪಾಯಸ ಮಾಡೋಕ್ಕೆ ಹೊರಟಿದ್ದೆ. ಅದಕ್ಕೆ ಅರಿಶಿನ ಎಲೆ ಪ್ರಯೋಜನಗಳೆಲ್ಲ ಗೊತ್ತಾದ ಮೇಲೆ ಇನ್ನೇನು ಇನ್ನೊಂದು ಸ್ವಲ್ಪ ದಿವಸ ಇರುತ್ತೆ, ಮತ್ತೆ ಸಿಕ್ಕುದೇ ಇಲ್ಲ ಫ್ರೆಂಡ್ಸ್ ಅರಿಶಿನ ಎಲೆ. ಆದಷ್ಟು ಮಜ್ಜಿಗೆಗೆ ಹಾಕಿ ಕುಡಿಯೋದು ದಿವಸ ಬ ಖಾಲಿ ಹೊಟ್ಟೆಯಲ್ಲಿ ಬೆಳಿಗ್ಗೆ ಎಷ್ಟೊತ್ತಿಗೆ ಒಂದೊಂದು ಲೋಟ ಮಜ್ಜಿಗೆ ಕುಡಿಯೋದು ಭಾರಿ ಒಳ್ಳೆಯದು. ತುಂಬ ನಮಗೆ ಸ್ಕಿನ್ನಿಗೆ ಸಹ ಒಳ್ಳೆಯದು, ಆರೋಗ್ಯಕ್ಕೆ ಸಹ ತುಂಬ ಒಳ್ಳೆಯದು ಫ್ರೆಂಡ್ಸ್. ಚರ್ಮದ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಹಾಗೆ ನಾನಿವತ್ತು ಗ್ಯಾಸಿಗೆ ಸಹ ಒಳ್ಳೆಯದಂತೆ ಫ್ರೆಂಡ್ಸ್ ಇದು. ಹಾಗೆ ಇದರದ್ದೊಂದು ಪಾಯಸ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ನಾವು ಫಸ್ಟಿಗೆ ಇದಕ್ಕೆ ಒಂದು ಲೋಟ ಕಾಯಿ ಅಕ್ಕಿ ತಗೊಂಡಿದ್ದೆ ನೋಡಿ ಫ್ರೆಂಡ್ಸ್. ಇದು ಒಂದು ಟೇಬಲ್ ಸ್ಪೂನ್ ಅಷ್ಟು ಕಾಯಿ ಹಾಕೊಂಡಿದ್ದೆ. ಇದನ್ನೀಗ ಗಟ್ಟಿ ಹರ್ಕೊಂಬತ್ತೆ ಫ್ರೆಂಡ್ಸ್, ಮಿಕ್ಸಿಯಲ್ಲಿ ಗಟ್ಟಿ ಹರ್ಕೊಂಬಂದಿದೆ ಇದನ್ನು. ಇದನ್ನೀಗ ಎಲೆಗೆ ಹಚ್ಕೊಂಬ, ಹೀಗೆ ಹಚ್ಕೊಂಡು ಬಿಡುವ ಎಲ್ಲ. ಹೀಗೆ ಒಂದೊಂದು ಇಟ್ಕೊಂಡು ಬಿಡುವ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸ್ವಲ್ಪ ಖಾರ ಸಹ ಮಾಡ್ತಾಯಿದ್ದೆ ನೋಡಿ. ಬೇವಿನೆಲೆ ಹಾಕೊಂಬ ಎರಡು ನೋಡಿ, ಎರಡು ಹಸಿಮೆಣಸು ಹಾಕೊಂಡಿದ್ದೆ. ಇನ್ನು ಶುಂಠಿ ಗಿಂಟಿ ಅಂತ ಇದ್ರೆ ಸಹ ಶುಂಠಿ ಕೊತ್ತಂಬರಿ ಸೊಪ್ಪು ಇದ್ದರೆ ಹಾಕ್ಬೋದು, ನಾನು ಹಾಕ್ತಾಯಿಲ್ಲ. ಇದನ್ನೀಗ ಒಂದು ಸಲ ಒಂದು ಒಂದೇ ಸೆಕೆಂಡ್ ತಿರ್ಸಿ ಬರ್ತೇನೆ ಫ್ರೆಂಡ್ಸ್. ಇದನ್ನು ಇದನ್ನು ಸಹ ಹಚ್ಕೊಂಡ್ಬಿಡುವ ಹೀಗೆ. ಖಾರದ್ದು ಹಸಿಮೆಣಸು ಬೇವಿನೆಲೆ ಹಾಕೊಂಡಿದ್ದೆ. ಉದ್ದ ಮಡ್ಚುವಾಗ ಗೊತ್ತಾಯ್ತು ನಮಗೆ ಖಾರ ಇಲ್ಲಿ. ಅದೆಲ್ಲ ಅಡ್ಡ ಮಡ್ಚಿದೆ ಅಲ್ಲಿ, ಇದನ್ನು ಉದ್ದ ಉದ್ದ ಮಡಿಸ್ತಾ ಇದ್ದೆ. ಎಲ್ಲ ಇಟ್ಕೊಂಡೈತೆ. ಈಗ ಮುಚ್ಚಿಟ್ಟು ಒಂದು ಮುಕ್ಕಾಲು ಗಂಟೆ ಬೇಯಿಸುವ ಫ್ರೆಂಡ್ಸ್. ಇದನ್ನು ಗಂಟೆ ಬೇಯಿಸ್ಕೊಂಬ. ಬೆಂಕಿ ಆಫ್ ಮಾಡ್ತಾ ಇದ್ದೆ. ಈ ಉದ್ದದೆಲ್ಲ ಖಾರದ್ದೆಲ್ಲ ಅದು ಬೇರೆ ಇರಲಿ. ಇದೆಲ್ಲ ನಮಗೆ ಪಾಯಸಕ್ಕೆ. ಒಂಚೂರು ನೀರು ಹಾಕೊಂಡು ಸಿಹಿ ತಕ್ಕಷ್ಟು ಸಾಧಾರಣ ಅಷ್ಟಕ್ಕೆ ಒಂದು ಲೋಟ ಬೆ ನಾನು ಒಂದು ಲೋಟ ಅಕ್ಕಿ ಹಾಕಿದೆ ಅಲ್ಲ, ಒಂದು ಲೋಟ ಬೆಲ್ಲ ಬೇಕಾಗ್ತದೆ. ಎಲ್ಲ ನೀರು ಕುದಿಯುವಾಗಲೇ ಸೆಕೆಂಡ್ ಕಾಯಿ ಹಾಲು ಹಾಕಂತ ಇದ್ದೆ. ಸುರಿನ ಕಾಯಿ ಹಾಲು ಹಾಗೆ ಇತ್ತು.
ಒಳ್ಳೆ ಪರಿಮಳ ಬರ್ತಾಯಿತ್ತು ಫ್ರೆಂಡ್ಸ್. ಅರಿಶಿನ ಇಡೀ ಊರ ಇಡೀ ಪರಿಮಳ ಬರ್ತಾಯಿತ್ತು ನೋಡಿ ಫ್ರೆಂಡ್ಸ್. ಇದನ್ನೆಲ್ಲ ಸಣ್ಣ ಕತ್ತರಿಸ್ಕೊಂಡು ಬಿಡುವ. ಕುದೀತಾಯಿತ್ತು, ಒಂಚೂರು ಹಾಕೊಂಬ ಇದನ್ನು. ಫಸ್ಟ್ ಕಾಯಿ ಹಾಲು ಹಾಕಂತೈತೆ ನೋಡಿ ಫ್ರೆಂಡ್ಸ್. ಬೆಲ್ಲ ಹಾಕಿದ ಮೇಲೆ ಸಮ ಕುದ್ದ ಮೇಲೆ ನಾವು ಹೋಳು ಹಾಕ್ತೇವಲ್ಲ ಕತ್ತರಿಸಿದ್ದು, ಆ ಬೆಲ್ಲದಲ್ಲಿ ಸರಿ ಒಂದು ಹತ್ತು ನಿಮಿಷ ಬೇಯಬೇಕು ಫ್ರೆಂಡ್ಸ್. ಬೆಲ್ಲ ಎಳ್ಕೊಳಕ್ಕೆ ಆಮೇಲೆ ಫಸ್ಟ್ ಕಾಯಿ ಹಾಲು ಹಾಕ್ಬೇಕಾಯ್ತಾ ಫ್ರೆಂಡ್ಸ್. ಬೌಲ್ಗೆ ಹಾಕೊಂಬ ಇದನ್ನು. ಹಸಿಮೆಣಸು ಹಾಕಿದೆ ಅಂತ ಇಟ್ಕೊಂಬ. ಫ್ರೆಂಡ್ಸ್, ಸಿಹಿ ಖಾರ ಇದು ಪಾಯಸ ಹೈ ಕ್ಲಾಸ್ ಆಯಿತು. ಅರಿಶಿನ ಪರಿಮಳ ಏಲಕ್ಕಿ ಸಹ ಬೇಡ ಫ್ರೆಂಡ್ಸ್, ಅಷ್ಟು ಲಾಯ್ಕೆ ಆಯಿತು. ಇದು ಸಹ ಹಾಗೆ ನೋಡಿ, ಖಾರದ ಸಹ ಒಂಚೂರು ಎಣ್ಣೆ ಚಟ್ನಿ ಹಾಕೊಂಡು ತಿನ್ನೋಕೆ ಲಾಯಕ್ ಇತ್ತು, ಲಾಯಕ ಲಾಯಕ ಆಗುತ್ತೆ ನೋಡಿ. ಅಷ್ಟು ಗಟ್ಟಿ ಸಹ ಇಲ್ಲ, ಕಾಯಿ ಹಾಕಿದೆ ಅಲ್ಲ, ಚಟ್ನಿ ಹಾಕಿ ತಿನ್ನೋಕೆ ಬಾರಿ ಲಾಯಕ ಆಯ್ತು ಫ್ರೆಂಡ್ಸ್. ಇದು ಸಹ ಒಂಚೂರು ವರ್ಜಿನ್ ಕೊಕೊನಟ್ ಆಯಿಲ್ ಹಾಕ್ಕೊಂಡೆ ಫ್ರೆಂಡ್ಸ್. ಈಗ ಎಣ್ಣೆ ಉಪ್ಪಿನಕಾಯಿ ಮಿಕ್ಸ್ ಮಾಡ್ಕೊಂಡು ಇದು ಸಹ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಹೀಗೆ ತಿನ್ನೋಕೆ ಸಹ ಹೈ ಕ್ಲಾಸ್ ಆಯ್ತು ನೋಡಿ. ಹೊಸ ಹೊಸ ಪ್ರಯೋಗ ನಂದು ಇದು. ಹೈ ಕ್ಲಾಸ್ ಆಯ್ತು ನೋಡಿ. ಪರಿಮಳ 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 ಬ ಇಡೀ ಊರಲ್ಲಿ ಇಡೀ ಅರಿಶಿನ ಪರಿಮಳ. ಪಾಯಸ ಏಲಕ್ಕಿ ಸಹ ಬೇಡ ಫ್ರೆಂಡ್ಸ್, ಅಷ್ಟು ಪರಿಮಳ ಐತೆ ಅರಿಶಿನ ಎಲೆ ಪರಿಮಳ. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೆಯಬೇಡಿ. Thank you.